ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಉಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ.
ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಹುಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿ? ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವ್ರು? ಇವ್ರು ಹುಚ್ಚೆ ಕುಡಿಯಕ ಬಂದಿರೋದಿಲ್ಲ. ಅಲ್ಲಿ ಬಂದ್ ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗ್ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡ್ ಮನೆಗೆ ಹೋಗಕ್ ಹೇಳ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.